ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, Chandu Kannada Vlogsಗೆ welcome. ಸ್ನೇಹಿತರೆ, ನಮ್ಮ ಊರಲ್ಲಿ ಅಂಕಾಳಮ್ಮ ದೇವಸ್ಥಾನದ ಪ್ರತಿಷ್ಠಾಪನೆ ಇತ್ತು. ಅವತ್ತು ಸಂಜೆ ನಮ್ಮ ಊರಿನ ಹಿರಿಯರಾದ ರಂಗನಾಥ್ ಸರ್ ಅಂತ ಅವ್ರಿಗೆ ಒಂದು ಸನ್ಮಾನ ಇಟ್ಕೊಂಡಿದ್ರು.
ಡಾಕ್ಟರ್ ಕೆ ರಂಗ ಅವರಿಗೆ ತಮ್ಮ ಊರಿನ ಬಗ್ಗೆ ವಿಶೇಷ ಮಮತೆ ಮತ್ತು ಅಭಿಮಾನ.
ಯಾಕೆಂದರೆ ಅವರೆಲ್ಲ ದೇವಸ್ಥಾನದ್ದು ಏನು ಜೀರ್ಣೋದ್ಧಾರ ಎಲ್ಲ ಮಾಡಿರಲ್ವ, ಅದಕ್ಕೆಲ್ಲನೂ ತುಂಬಾ ದಾನ ಎಲ್ಲ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವ್ರಿಗೆ, ಹಾಗೆ ಅವರು ಹಿರಿಯರು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಸನ್ಮಾನ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ರು ಶನಿವಾರ ಸಂಜೆ.
ಇವರ ಈ ಅಭಿಮಾನ ಹಾಗೂ ವಿಶೇಷ ಆಸಕ್ತಿಯಿಂದ ಹಳ್ಳಿಯ ಶ್ರೀ ರಂಗನಾಥ ಸ್ವಾಮಿ ಮತ್ತು ಶ್ರೀ ಅಂಕಾಳಮ್ಮ ದೇವಸ್ಥಾನಗಳು ಜೀರ್ಣೋದ್ಧಾರವಾಗಿ ಉನ್ನತ ಸ್ಥಿತಿಯಲ್ಲಿರುವುದು ಅವರಿಂದಲೇ ತಿಳಿದು ಬರುತ್ತದೆ.
ಹಾಗಾಗಿ ಅದೊಂದು ಕ್ಲಿಪ್ಪಿಂಗ್ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ.
ಹಾಗೆಯೇ ಊರಿನ ಶಾಲೆ ಮತ್ತು ಶಾಲೆಯ ಮಕ್ಕಳ ಬಗ್ಗೆಯೂ ಅತೀವ ಕಳಕಳಿ ಮತ್ತು ಮಮಕಾರ.
ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನದ ಹತ್ರ ಪೂಜೆ ಎಲ್ಲ ಆಯಿತು. ಆಲ್ರೆಡಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದರಲ್ಲಿ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಕಳೆದ 20-25 ವರ್ಷಗಳಿಂದ ಶಾಲೆಯ ಮಕ್ಕಳಿಗೆ ಪುಸ್ತಕ, ಪೆನ್, ಪೆನ್ಸಿಲ್ಗಳನ್ನು ಉಚಿತವಾಗಿ ನೀಡುತ್ತಾ ಬಂದಿರುವುದಲ್ಲದೆ ಪ್ರತಿ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಮತ್ತು ಗಣರಾಜ್ಯೋತ್ಸವದ ದಿನಾಚರಣೆಗಳಂದು ಶಾಲೆಗೆ ತಪ್ಪದೇ ಆಗಮಿಸಿ ಮನರಂಜನೆ ಕಾರ್ಯಕ್ರಮದಲ್ಲಿ ಉತ್ಸುಕರಾಗಿ ಭಾಗವಹಿಸಿ ತಮ್ಮ ಹಣದಿಂದಲೇ ಸಿಹಿ ಹಂಚಿ ಸಂತಸಗೊಂಡು ತಮ್ಮ ಜೀವನ ಸಾರ್ಥಕಗೊಳಿಸಿಕೊಳ್ಳುತ್ತಿದ್ದಾರೆ.
ನೆಕ್ಸ್ಟ್ ಈಗ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತಲ್ವ, ಹಾಗಾಗಿ ನಾವು ಕೂಡ ಎಲ್ಲ ಬಂದಿದ್ವಿ. ಬಂದಿಲ್ಲಿ ಊರಲ್ಲಿ ಪೆಂಡಲೆಲ್ಲ ಹಾಕ್ಬಿಟ್ಟು ಇಲ್ಲಿ ಸನ್ಮಾನ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಹಾಗೆ ಇವ್ರಿಗೆ ಸನ್ಮಾನ ಎಲ್ಲ ಆದಮೇಲೆ ನೆಕ್ಸ್ಟು ವೀರಗಾಸೆ ಕುಣಿತ ಕೂಡ ಇತ್ತು. ಅದ್ರದ್ದು ಕೂಡ ವಿಡಿಯೋನ ಹಾಗೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ.
ಇಂತಹ ಅಭಿಮಾನ.
ರಂಗಪ್ಪನವರು ವೇದಿಕೆಗೆ ಬಂದು ನಮ್ಮ ಪ್ರೊಫೆಸರ್ ಕೆ ರಂಗ ಅವರಿಗೆ ಸನ್ಮಾನ ಮಾಡಬೇಕು ಅಂತೇಳಿ ಕೇಳ್ಕೊಳ್ತಾರೆ. ದಯವಿಟ್ಟು ಹೃತ್ಪೂರ್ವಕವಾದ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಹಾಗೆ ಪ್ರೊಫೆಸರ್ ಕೆ ರಂಗ ಅವರಿಗೆ ಮತ್ತೆ ಯಾರಾದರೂ ಶುಭ ಕೋರುವವರು ಹಾಗೂ ಸನ್ಮಾನವನ್ನು ಮಾಡತಕ್ಕಂಥವರು ಬಂದು ಸನ್ಮಾನ ಮಾಡಬಹುದು ಅಂತೇಳಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇನೆ. ರಾಜಶೇಖರ್ ಅವರಿಂದ ಸನ್ಮಾನ ಹಾಗೂ
ನಮ್ಮ ತಾತ ಕಣೆ ಭೂಮಿಕಾ. ಸೊ ಆಗ ಅಲ್ಲಿ ಅದು.
ಕತ್ತಿರಾಜನಹಳ್ಳಿಯ ಗ್ರಾಮದ ಹೆಣ್ಣು ಮಕ್ಕಳು ಪ್ರೊಫೆಸರ್ ಕೆ ರಂಗ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಹೆಣ್ಣು ಮಕ್ಕಳು ಬಂದು ಸನ್ಮಾನವನ್ನು ಮಾಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸಮಸ್ತ ಕತ್ತಿರಾಜನಹಳ್ಳಿ ಗ್ರಾಮಸ್ಥರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಮ್ಮ ಕತ್ತರಾಜನಹಳ್ಳಿ ಒಂದು ಗ್ರಾಮ ಎಂದೂ ಕಂಡರಿಯದಂತಹ ಒಂದು ಸುವರ್ಣ ಯುಗವನ್ನು ಇವತ್ತು ಕಾಣ್ತಾ ಇದೆ. ಎಲ್ಲೋ ಒಂದು ಕುಗ್ರಾಮವಾಗಿರ್ತಕ್ಕಂಥ ಇವತ್ತು ಕತ್ತರಾಜನಹಳ್ಳಿ ಇಡೀ ತುಮಕೂರು ಜಿಲ್ಲೆ, ಇಡೀ ರಾಜ್ಯಾದ್ಯಂತ ಹೆಸರು ಮಾಡ್ತಕ್ಕಂಥ ಈ ಊರಿನ ಸುಪುತ್ರರು ಆಗಿರ್ತಕ್ಕಂಥ ಪ್ರೊಫೆಸರ್ ಕೆ ರಂಗಾರವರು ಕಾರಣಕರ್ತರಾಗಿರ್ತಾರೆ. ಅವರು ಇವತ್ತು ನಮ್ಮ ಈ ಕತ್ತರಾಜನಹಳ್ಳಿ ಸ್ಥಾಪಿತವಾಗಿರ್ತಕ್ಕಂಥ ಒಂದು ಅಂಕಾಳಮ್ಮ ದೇವಸ್ಥಾನ ಏನಿದೆ, ಇವತ್ತು ಬಹಳ ವಿಜೃಂಭ ರೀತಿಯಲ್ಲಿ ಉದ್ಘಾಟನೆಯನ್ನ ಮಾಡಿದ್ದಾರೆ. ಅವರ ಈ ಒಂದು ಸಹಕಾರದಿಂದ ಇವತ್ತು ನಮ್ಮ ಈ ಕತ್ತರಾಜನಹಳ್ಳಿ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹೆಸರು ಮಾಡ್ತಕ್ಕಂಥ ಒಂದು ಸ್ಥಿತಿಯಲ್ಲಿ ಇದೆ. ಇವರು ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ ಒಂದು ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ.
ಈಗ ಹಲೋ, ನಮ್ಮೂರಿನ ಎರಡನೇ ಹೆಮ್ಮೆಯ ಪುತ್ರ ಅಂದ್ರೆ ತಪ್ಪಾಗಲಾರದು. ನಮ್ಮ ಕತ್ತಿರಾಜನಹಳ್ಳಿ ಗ್ರಾಮದ ರಂಗನಾಥ ಸ್ವಾಮಿ ದೇವಸ್ಥಾನ. ಆ ರಂಗನಾಥ ಸ್ವಾಮಿ ದೇವಸ್ಥಾನ ಪೂರ್ಣ ಪ್ರಮಾಣದ ಪರಿಶ್ರಮ ಅಂದ್ರೆ ಬಸವರಾಜರು ಅಂದ್ರೆ ತಪ್ಪಾಗಬಾರ್ದು. ಅದೇ ರೀತಿ ಈ ಅಂಕಾಲಮ್ಮ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಪ್ರತಿ ವಾರ ಬಂದು ಯಾವ ರೀತಿ ಮಾಡಬೇಕು, ಏನು ಎತ್ತ ಅಂತ ಹೇಳಿ ತಿಳುವಳಿಕೆ ಕೊಟ್ಟು ಜೀರ್ಣೋದ್ಧಾರಕ್ಕೆ ತುಂಬಾ ಯಶಸ್ವಿಯಾಗಿ ಶ್ರಮಿಸಿದ್ದಾರೆ. ಅವರಿಗೆ ಈ ಒಂದು ಟ್ರಸ್ಟ್ನ ವತಿಯಿಂದ ಹೃತ್ಪೂರ್ವಕವಾದ ಸನ್ಮಾನ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೇವೆ. ಟ್ರಸ್ಟ್ನ ಪದಾಧಿಕಾರಿಗಳು ನೋಡಬೇಕು ಎಂದು ಕೇಳ್ಕೊಂತಾರೆ.
ಅಷ್ಟೇನಾ? ಏನಿಲ್ವಾ ಬೇರೆ?
ರಾಜನಹಳ್ಳಿ ಗ್ರಾಮದ ಹೆಣ್ಣು ಮಕ್ಕಳಿರ್ತಕ್ಕಂತಹ ಕೆ.ಆರ್. ಬಸವರಾಜರವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು.
1937ರಲ್ಲಿ ಇಂಡಿಪೆಂಡೆನ್ಸ್ ಬರೋದಕ್ಕಿಂತ ಮುಂಚೆಯಿಂದ ಹುಟ್ಟಿದವನು ನಾನು. ಅವಾಗ ನಮ್ಮ ಈ ಸ್ಕೂಲ್ ಇರಲಿಲ್ಲ, ಅಂಕಾಲಮ್ಮನ ದೇವಸ್ಥಾನ ಇತ್ತಲ್ಲ, ಅಲ್ಲೇ ಸ್ಕೂಲ್ ಇತ್ತು ನಮ್ದು, ಕೂಲಿ ಮಠ ಅಂತ. ಕೂಲಿ ಮಠಕ್ಕೆ ಅವಾಗ ಗೌರ್ಮೆಂಟ್ ಮೇಷ್ಟ್ರುಗಳಿರ್ಲಿಲ್ಲ. ಊರ್ನವರೇ ಯಾರನ್ನ ಒಬ್ಬರನ್ನ ಮೇಷ್ಟ್ರು ಕರ್ಕೊಬಂದು ಅವ್ರಿಗೆ ಇರೋಕ್ ಜಾಗ ಕೊಟ್ಟು ಊಟ ಉಪಚಾರಕ್ಕೆ ಅನುಕೂಲ ಕೊಟ್ಟು ಅವ್ರನ್ನ ಪಾಠ ಮಾಡಿಸ್ತಾ ಇದ್ರು. ಅದರಲ್ಲಿ ಬಹಳ ಮುಖ್ಯವಾದವರು ನಮ್ಮ ಕುರುಬರಳ್ಳಿ ಸಿದ್ದರಾಮಯ್ಯನವರು ಅಂತ ಇದ್ರು. ಅವರು ನಮಗೆ ಬಹಳ ಚೆನ್ನಾಗಿ ಪಾಠ ಮಾಡಿದ್ರು. ರಾತ್ರಿ ಬಂದು ಏನೇನು ಓದ್ದೆ ಇಲ್ಲ ಅಂತ ಹೇಳಿ ಎಲ್ಲರ ಮನೆಗೂ ಹೋಗಿ ವಿಚಾರಿಸ್ಕೊಂಡು ಬರೋರು. ಅವಾಗ ಜನ ಕಡಿಮೆ ಇದ್ವಿ, 15 ಜನ ಇದ್ವಿ ಅಷ್ಟೇ ಅವಾಗೆಲ್ಲ ಸ್ಕೂಲ್ನಲ್ಲಿ. ಅಷ್ಟು ಮಟ್ಟಿಗೆ ಅಂಕಾಲಮ್ಮ ದೇವಸ್ಥಾನದ ಆ ಒಂದು ಸ್ಥಳದಿಂದ ನಾವು ಬೆಳೆದವರು. ಆಮೇಲೆ ಎಲ್ಲ ಆದ್ಮೇಲೆ ಮಿಡಿಗೇಸಿಗೆ 7 ವರ್ಷ ಓಡಾಡಿದ್ವಿ ಇಲ್ಲೇ ಈ ಕಣಿವೆಯಲ್ಲಿ ಬೆಟ್ಟದ ಇದರಲ್ಲಿ. ನನ್ನ ಬ್ಯಾಚ್ನಲ್ಲಿ ಪುಣ್ಯಕ್ಕೋ ಪಾಪಕ್ಕೋ ನಾನು ಒಬ್ಬನೇ ಒಬ್ಬ ಹೈಸ್ಕೂಲ್ನಲ್ಲಿ. ಒಂದೊಂದ್ಸಾರಿ ಹೈಸ್ಕೂಲಲ್ಲಿ ಸ್ಪೆಷಲ್ ಕ್ಲಾಸ್ ಮಾಡೋರು 8 ಗಂಟೆ 9 ಗಂಟೆ ಆಗೋದು. ಬರ್ಬೇಕಾದ್ರೆ ಬಹಳ ತಾಪತ್ರ ಇರೋದು. ಚಿನ್ನಹಳ್ಳಿ ಹುಡುಗರ ಹತ್ರ ಜೊತೆಯಲ್ಲಿ ಅಲ್ಲಿವರೆಗೂ ಬಂದ್ಬಿಟ್ಟು ದೇವ್ರ ದಯ ಇತ್ತು ನನಗೆ, ಯಾವ ತೊಂದರೆನೂ ಆಗಲಿಲ್ಲ. ಆ 3 ವರ್ಷನೂ ಬಹಳ ಚೆನ್ನಾಗಿ ಓದಿ ಒಳ್ಳೆ ರ್ಯಾಂಕು ತಗೊಂಡೆ ಅವಾಗ. ಅದೇ 100ಕ್ಕೆ 100 ಅಂತ ಹೇಳಿದ್ರಲ್ಲ, ಚೆನ್ನಾಗಿ ಬಂತು, ಅಷ್ಟು ಚೆನ್ನಾಗಿ ಮಾಡಿದ್ದಾಯ್ತು. ಆಮೇಲೆ ನಾನು ಇಂಟರ್ಮೀಡಿಯೇಟ್ ಅಂದ್ರೆ ಈಗಿನ PUC ಇದ್ದಂಗೆ ಓದಕ್ಕೆ ತುಮಕೂರ್ಗೆ ಹೋದೆ. ಅಷ್ಟೊತ್ತಿಗೆ ನಮ್ಮ ಊರಿನವರೇ ಆದ ಶ್ರೀ ಕಾಮಣ್ಣವ್ರು ಆಗಲೇನೆ ಕೆಲಸದಲ್ಲಿದ್ದರು ಡಿಸ್ಟ್ರಿಕ್ಟ್ ಆಫೀಸ್ನಲ್ಲಿ. ಅವರು ಎನ್ಕರೇಜ್ ಮಾಡಿದ್ರು ಚೆನ್ನಾಗಿ, ನೀನು ಚೆನ್ನಾಗಿ ಓದಬೇಕು, ನೀನು ಮಾಡ್ತೀಯ, ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ರು. ಅದ್ರ ಜೊತೆಗೆ ನಮ್ಮ ಅಣ್ಣಯ್ಯಪ್ಪ ಅಂಡ್ ಮುದ್ದಪ್ಪ ಇಬ್ರು ಇದ್ರು. ಅವರಿಬ್ರು ಸಾತ್ನೂರ್ನಲ್ಲಿ ಕೆಲಸ ಮಾಡ್ತಾ ಇದ್ರು. ವೀಕ್ಲಿ ಒಂದ್ಸರಿ ನಾನು ಕರೆದು ಊಟ ಹಾಕಿ, ನೀನು ಚೆನ್ನಾಗಿ ಓದ್ಬೇಕು, ನೀನು ಹಿಂದೆ ಮುಂದೆ ನೋಡ್ಬೇಡ, ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಚೆನ್ನಾಗಿ ಓದು ಅಂತ ಹೇಳಿದ್ರು. ಅವರು ಸಹಕಾರ ಬಹಳ ಚೆನ್ನಾಗಿ ಕೊಟ್ಟರು. ಇವತ್ತು ಅವರಿಬ್ರು ಇಲ್ಲ, 3 ಜನನೂ ಇಲ್ಲ. ಕಾಮಣ್ಣವರು ಒಳ್ಳೆ ಶಿಸ್ತಿನ ಸಿಪಾಯಿ, ಒಳ್ಳೆ ಹೆಸರು ತಗೊಂಡವರು. ಆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದು ಕೂಡ ಎಂದೂ 3 ಕಾಸಿಗೋಸ್ಕರ ಕೈ ಎತ್ತಿರಲ್ಲ. ಜೊತೆಗೆ ತುಮಕೂರೆಲ್ಲ ಹಾಸ್ಟೆಲ್ ಇದೆಯಲ್ಲ ಇವತ್ತು ಹುಡುಗರ ಹಾಸ್ಟ್ಲು, ಅವ್ರು ಇಲ್ದಿದ್ರೆ ಈ ಸ್ಥಿತಿಯಲ್ಲಿ ಬರ್ತಿರ್ಲಿಲ್ಲ. ಅಷ್ಟರ ಮಟ್ಟಿಗೆ ದುಡಿದವರು ಹಾಸ್ಟ್ಲಿಗೋಸ್ಕರ, ಕುಂಚಿಡಿಯರ ಹಾಸ್ಟ್ಲಿಗೋಸ್ಕರ ದುಡಿದವರು ಅವರು. ಅಂಥವ್ರ ಮಾರ್ಗದರ್ಶನದಲ್ಲಿ ನಾನು ಓದಿದೆ, ಚೆನ್ನಾಗಿ ಓದಿ ಇಂಜಿನಿಯರಿಂಗ್ ಡಿಗ್ರಿ ಮಾಡಿದೆ.
ಡಿಗ್ರಿ ಮಾಡಿದ್ಮೇಲೆ ಇಮ್ಮಿಡಿಯೇಟ್ ಕೆಲಸ ಸಿಕ್ತು. ಆಗ ಎಲ್ರಿಗೂ ಕೆಲಸ ಸಿಗೋದು, ತಾಪತ್ರ ಇಲ್ಲ, ನಾನು ಒಬ್ಬನಿಗೆ ಅಲ್ಲ. ಅವಾಗ ಇಂಜಿನಿಯರಿಂಗ್ ಮುಗಿಸಿದರೆ ಎಲ್ಲರಿಗೂ ಕೆಲಸ ಸಿಗೋದು. 1961ನಲ್ಲಿ, 1961ರಲ್ಲಿ ಆಯಿತು ಅಂತ ಹೋದೆ. ಬಳ್ಳಾರಿಯಲ್ಲಿ ತುಂಗಭದ್ರಾ ಡ್ಯಾಮ್ ಕಾಲುವೆ ಡಿವಿಷನ್ಗೆ ಹಾಕಿದ್ರು. ಒಂದು ವರ್ಷ ಚೆನ್ನಾಗಿ ಕೆಲಸ ಮಾಡಿದೆ. ಒಂದು 4 ಆಯಕಟ್ಟು ರೋಡ್ ಮಾಡಿಸ್ದೆ. ಒಂದು 6 ತಿಂಗಳಲ್ಲೇ ರೋಡ್ಗಳು ಚೆನ್ನಾಗಿ ಮಾಡಿಸ್ದೆ. ಆದರೆ ಅಲ್ಲಿ ನಾವು ವಾತಾವರಣ ನನಗೆ ಹಿಡಿಸ್ಲಿಲ್ಲ. ಈ ಕಾಂಟ್ರಾಕ್ಟ್ರು ದಿನ ಬಂದೇನೋ ಅಂತೆಲ್ಲ ಮಾಡೋದು, ಇಷ್ಟು ಮಾಡಿಕೊಡಿ ಸರ್, ಅಷ್ಟು ಮಾಡಿಕೊಡಿ ಸರ್ ಅಂತ ಹೇಳೋದು, ಅದು ಹಿಡಿಸ್ಲಿಲ್ಲ. ಕೊನೆಗೆ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿ, ನಾನು ಬಿಟ್ಟು ಹೋಗ್ತೀನಿ ಸರ್, ಇದು ಆಗಲ್ಲ ನನ್ನಿಂದ ಅಂತ ಹೇಳಿ ಬಾಂಬೆ IITಗೆ ಹೋಗಿ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಬರೆದೆ. ಅಲ್ಲಿ ಸೆಲೆಕ್ಷನ್ ಆಯಿತು. ಅಲ್ಲಿಂದ ಶುರು ಮಾಡ್ಕೊಂಡು ಮಾಸ್ಟರ್ ಡಿಗ್ರಿ ಮಾಡಿದೆ.
ಹೋಗೋಣ ಸ್ವಲ್ಪ ಹೊತ್ತು
MTech ಅಂತ ಮಾಸ್ಟರ್ ಡಿಗ್ರಿ ಕೊಟ್ಟರು. ಅದಾದಮೇಲೆ ಅಲ್ಲೇನೋ ಕೆಲಸನ ಕೊಟ್ಟರು.
ಕರ್ಕೊಂಡು ಹೋಗತ್ತೆ.
ಅಲ್ಲಿ ಒಂದು ವರ್ಷ ಲೆಕ್ಚರರ್ ಆಗಿದ್ದೆ.
ತಾತನ ನೋಡಿ ಯಾಕೆ ಹೋಗುತ್ತೆ.
ಅಷ್ಟೊತ್ತಿಗೆ ಬೆಂಗಳೂರು ಯೂನಿವರ್ಸಿಟಿ ಪ್ರಾರಂಭ ಆಯಿತು. ಅದುವರೆಗೂ ಬೆಂಗಳೂರು ಯೂನಿವರ್ಸಿಟಿ ಇಲ್ಲ, ನಾವೆಲ್ಲ ಮೈಸೂರು ಯೂನಿವರ್ಸಿಟಿಲಿ ಓದ್ತಾ ಇದ್ದರು. ಬೆಂಗಳೂರು ಯೂನಿವರ್ಸಿಟಿ ನಮ್ಮ ಪ್ರೊಫೆಸರ್ ನನಗೆ ಭಾಳ ಚೆನ್ನಾಗಿ ಗೊತ್ತಿದ್ದರು. ನೀನು ಇಲ್ಲೇ ಬಂದ್ಬಿಡು ಈ ಕಾಲೇಜ್ಗೆ ಅಂತ ಅಲ್ಲಿ ನನ್ನ ಕರೆಸ್ಕೊಂಡ್ರು ಯೂನಿವರ್ಸಿಟಿ ಇಂಜಿನಿಯರಿಂಗ್ ಕಾಲೇಜ್ಗೆ. ಅಲ್ಲಿಂದ ನಂದು ಸುಮಾರು 33 ವರ್ಷ ಬೆಂಗಳೂರು ಯೂನಿವರ್ಸಿಟಿಲಿ ವಿಧ ವಿಧ ಹಂತದಲ್ಲಿ ಕೆಲಸ ಮಾಡಿ ಪ್ರಿನ್ಸಿಪಾಲ್ ಆಗಿ ರಿಟೈರ್ ಆದೆ. ಪ್ರಿನ್ಸಿಪಾಲ್ ರಿಟೈರ್ ಆದಮೇಲೆ ಕೆಲವು ಕಾಲೇಜ್ನವರು ನಮ್ಮ ಕಾಲೇಜಿಗೆ ಬರಬೇಕು, ನಮ್ಮ ಕಾಲೇಜಿಗೆ ಬರಬೇಕು ಅಂತ ಗಲಾಟೆ ಮಾಡಿದರು. ಒಂದು ಕಾಲೇಜ್ನವರಂತೂ ಗವರ್ನರ್ ಮೇಲೆ ಒತ್ತಡ ತಂದು ನಮ್ಮ ಕಾಲೇಜಿಗೆ ಬರಲೇಬೇಕು ಅಂತ ಹೇಳಿ ಗವರ್ನರೇ ಕರೆದ್ಬಿಟ್ಟು ನೀನು ಅಲ್ಲಿ ಹೋಗು, 2 ವರ್ಷ ಅಲ್ಲಿ ಕೆಲಸ ಮಾಡು ಅಂತ. 2 ವರ್ಷ ಆಗಲ್ಲ ಸರ್ ಆ ಕಾಲೇಜಲ್ಲಿ ಅಂತಂದು. ಇಲ್ಲ, ಒಂದು 6 ವರ್ಷ 6 ತಿಂಗಳು ಮಾಡಿಬಿಟ್ಟು ನೋಡು ಕಾಲೇಜ್ ಎಷ್ಟು ಮಟ್ಟಿಗೆ ಆಗುತ್ತೆ, ಆಮೇಲೆ ನೋಡೋಣ ಅಂತ ಹೇಳಿದರು. ಗವರ್ನರ್ ಹೇಳಿದ್ರು ಅಂತ ಹೇಳಿ ಆ ಕಾಲೇಜ್ಗೆ ಹೋಗಿ ಇಸ್ಲಾಮಿಯಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂತ ಬೆಂಗಳೂರಿನಲ್ಲಿ ಬನ್ನೇರುಘಟ್ಟ ರೋಡ್ನಲ್ಲಿದೆ. ಆ ಕಾಲೇಜಿನಲ್ಲಿ 6 ತಿಂಗಳು ಚೆನ್ನಾಗಿ ಮಾಡಿ ಭಾಳ ಚೆನ್ನಾಗಿ ಮಾಡಿದ್ವಿ. ಒಳ್ಳೆ ಹೆಸರು ಬಂತು ಕಾಲೇಜ್ಗೆ. ಆಮೇಲೆ ಬೇರೆ ನೀವು ಮಾಡ್ಕೊಳ್ಳಿ ಅಂತ ಹೇಳಿ ಬಿಟ್ಬಿಟ್ಟು ಬಂದೆ. ಅದಾದಮೇಲೆ ಕರ್ನಾಟಕ ರೆಡ್ಡಿ ಜನಸಂಘದವರು ಇಂಜಿನಿಯರಿಂಗ್ ಕಾಲೇಜ್ ಶುರು ಮಾಡಬೇಕು ಅಂತ ಅವರು, ನೀನು ಬಂದರೆ ಮಾತ್ರ ಮಾಡ್ತೀನಿ, ಅದ್ರ ಬರ ಮಾಡಲ್ಲ ಅಂತ. ಇಲ್ಲ ಸ್ವಾಮಿ, ನಿಮ್ಮ ರೆಡ್ಡಿಗಳಲ್ಲಿ ಬೇಕಾದಷ್ಟು ಜನ ಇದ್ದಾರೆ, ಅವ್ರನ್ನ ಯಾರಾದರೂ ತಗೊಳ್ಳಿ ಅಂತಂದೆ. ಇಲ್ಲ, ನಾವು ರೆಡ್ಡಿಗಳು ತಗೊಳ್ಳಲ್ಲ, ನೀನು ಬರಂಗಿದ್ರೆ ಮಾತ್ರ ಇಂಜಿನಿಯರಿಂಗ್ ಕಾಲೇಜ್ ಶುರು ಮಾಡ್ತೀವಿ ಅಂತ ಮ್ಯಾನೇಜ್ಮೆಂಟ್ನವ್ರು ಹೇಳಿದರು. ಹಂಗಾಗಿ ನಾನು ವೇಮನ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಗೆ ಹೋದೆ. ಅಲ್ಲಿ 6 ವರ್ಷ ಕೆಲಸ ಮಾಡಿದೆ. ಅದಾದಮೇಲೆ ಸಾಕು ಅನ್ನಿಸ್ತು, ನೋಡೋಣ ಬಿಟ್ಬಿಡೋಣ ಅಂತ ಬಿಟ್ಬಿಟ್ಟೆ. ಬಿಟ್ಟು ಆರಾಮಾಗಿ ನಿವೃತ್ತಿ ಜೀವನ ಮಾಡೋಣ ಅಂತ ಇದ್ದೆ.
ಇನ್ನೊಂದು ಹೊಸ ಕಾಲೇಜು ಬನಶಂಕರಿಯಲ್ಲಿ ಶುರುವಾಯಿತು. ಅವರು ಇಲ್ಲ, ನೀವು ಬರಲೇಬೇಕು ಅಂತ ಹೇಳಿ ಅವರು ನನ್ನ ಹೇಳ್ಕೊಂಡು ಹೋಗಿ ಪ್ರಿನ್ಸಿಪಾಲ್ ಮಾಡಿದ್ರು. ಅಲ್ಲಿ 2 ವರ್ಷ ಪ್ರಿನ್ಸಿಪಾಲ್ ಆಗಿದ್ದೆ. ಆಮೇಲೆ ಸುಮಾರು 5 ವರ್ಷ ಡೀನ್ ಆಗಿ ಕೆಲಸ ಮಾಡಿದೆ. ಆ ಕಾಲೇಜು ಬಹಳ ಚೆನ್ನಾಗಿ ಬಂತು, ಒಳ್ಳೆಯ ಹೆಸರು ತಗೊಂಡಿದೆ. ಈಗ BNM Institute of Technology ಅಂತ, ಅದು ಬಹಳ ಚೆನ್ನಾಗಾಗಿದೆ, ಅದು ಬಹಳ ಚೆನ್ನಾಗಿದೆ. ಹಿಂಗೆ ನಾನು ವಿವಿಧ ಹಂತದಲ್ಲಿ ಸುಮಾರು 56 ವರ್ಷಗಳು ದುಡಿದಿದ್ದೀನಿ. 1961 ಹಿಡಿದು 2016ವರೆಗೂ ಕೆಲಸ ಮಾಡಿದೆ. ವಿಪರೀತ 56 ವರ್ಷಗಳು ಕೆಲಸ ಮಾಡಿದ್ದೀನಿ. ಅದೆಲ್ಲಕ್ಕಿಂತ ನನಗೆ ಯಾವಾಗಲೂ ನನ್ನ ಮನಸ್ಸಲ್ಲಿದ್ದಿದ್ದು ನಮ್ಮೂರು. ನಾನು ಅಟ್ಲೀಸ್ಟ್ ವರ್ಷಕ್ಕೂ 4 ಅಥವಾ 6 ಸಾರಿ ಆದರೂ ಬರ್ತಲೇ ಇದ್ದೆ. ನೀನು ಎಲ್ಲಿದ್ರು ಅಷ್ಟೇ, ಮೇಷ್ಟ್ರ ಕೆಲಸದಲ್ಲಿದ್ರು ಅಷ್ಟೇ, ಬೇರೆ ಎಲ್ಲಿದ್ರು ಅಷ್ಟೇ, ವರ್ಷಕ್ಕೆ ಅಟ್ಲೀಸ್ಟ್ ಒಂದು 6 ಸಾರಿ ಬರ್ತಾ ಇದ್ದೆ. ನಮ್ಮ ಸ್ಕೂಲ್ಗೆ ನಾವು ಏನ್ ಮಾಡ್ಬೋದು, ಏನ್ ಕತೆ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಹೋಗ್ತಿದ್ದೆ. ಹುಡುಗರಿಗೆಲ್ಲರಿಗೂ ಒಳ್ಳೆ ಮಾತುಗಳು ಹೇಳಿ, ಚೆನ್ನಾಗಿ ಓದಿ ಅಂತ ಹೇಳಿ ಅವ್ರಿಗೆ ಏನು ಅನುಕೂಲ ಮಾಡಬೇಕು ಅದು ಮಾಡ್ಕೊಡ್ತಿದ್ದೆ. ಜೊತೆಗೆ ಈ ಕೋಲಾಟದ ಹುಚ್ಚು ನನಗೆ ಬಹಳ ಇತ್ತು. ನಮ್ಮೂರಿನಲ್ಲಿ ಚಿನ್ನಪ್ಪ, ಮಾದಣ್ಣ ಅವರೆಲ್ಲ ಸೇರಿಸ್ಕೊಂಡು ಆಮೇಲೆ 12 ಗಂಟೆವರೆಗೂ ಮಾಡ್ತಾ ಇದ್ವಿ. ಆ ಟೈಪು ಚೆನ್ನಾಗಿ ನಡೀತು. ಹಂಗಾಗಿ ನನಗೆ ಊರಿನ ಎಲ್ಲರೂ ಸಹಕಾರ ಕೊಟ್ಟರು. ಜೊತೆಗೆ ನಮ್ಮ ಊರು ದೇವತೆಗಳಾದ ಅಂಕಾಲಮ್ಮ ಮತ್ತು ರಂಗನಾಥ ಸ್ವಾಮಿ ದಯದಿಂದ ನಾನು ಹೆಲ್ತ್ ವಿಷಯದಲ್ಲಿ ನಾನು ಪುಣ್ಯಾತ್ಮ. 1969ರಲ್ಲಿ ಮಾತ್ರ ಒಂದ್ಸರಿ ಜ್ವರ ಬಂದು ಆಸ್ಪತ್ರೆ ಸೇರ್ಕೊಂಡೆ. ಸುಮಾರು ಒಂದು 3 ದಿವಸ 4 ದಿವಸ ಇದ್ದೆ. 69ರಲ್ಲಿ ಜ್ವರ ಬಂದು ಇನ್ನೊಂದ್ಸರಿ ಆಕ್ಸಿಡೆಂಟ್ ಆಗಿಬಿಟ್ಟು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿದ್ದೆ. ಅದು ಬಿಟ್ಬಿಟ್ಟು ನಾನು ಎಂದೂ ಇದುವರೆಗೂ ಆಸ್ಪತ್ರೆಗೆ ಹೋಗಿಲ್ಲ, ಯಾವ ಔಷಧಿನೂ ತಗೊಂಡಿಲ್ಲ. ಅದು ನನ್ನ ದೇವರ ಕೃಪೆ ಅಂತ ನಾನು ಅನ್ಕೊಳ್ಳೋದು. ಹಿಂಗಾಗಿ ನನಗೆ ದೇವರಲ್ಲಿ, ನಮ್ಮ ದೇವರಲ್ಲಿ ಬಹಳ ಭಕ್ತಿ ಬಂತು. ನನಗೆ ಎಲ್ಲ ಅನುಕೂಲ ಮಾಡಿ ನಾನು ಈ ಸ್ಥಿತಿಗೆ ಬರೋದಕ್ಕೆ ಬಹಳ ಅನುಕೂಲ ಆಯಿತು. ಅದಕ್ಕೋಸ್ಕರ ಜೀರ್ಣೋದ್ಧಾರ ಮಾಡಬೇಕು ಅಂತ ಮುಂಚೆ ಶುರು ಮಾಡಿದೆ. ರಂಗನಾಥ ಸ್ವಾಮಿ ಪೂರ್ತಿ ಬಿದ್ದೇ ಹೋಗಿತ್ತು. ಅರಳಿ ಮರ ಬಿತ್ತು ಬೆಳೆದು ಯಾರು ಕೀಳಕ್ ಹೋಗ್ಲಿಲ್ಲ ಅರಳಿ ಮರನ. ಹಂಗಾಗಿ ದೊಡ್ಡದಾಗ್ಬಿಟ್ಟು ಪೂರ್ತಿ ಬಿದ್ದೋಯ್ತು. ಅವಾಗ ನಮ್ಮ ಜೊತೆಗಾರ ಒಬ್ಬರು ಕಾಂಟ್ರಾಕ್ಟರ್ ಇದ್ರು, ಅವ್ರನ್ನ ಕರ್ಕೊಬಂದು ಏನ್ ಮಾಡೋದು ಅಂತ ಮಾಡಿ ಸುಮಾರಾಗಿ ಒಂದ್ಸಾರಿ ಒಂದು ಒಳ್ಳೆ ಕೆಲಸ ಮಾಡಿ ಒಂದು ದೇವಸ್ಥಾನ ಅನ್ನೋ ಟೈಪ್ ಮಾಡಿದ್ವಿ, ಬಿದ್ದೋಗಿದ್ದೆಲ್ಲ ಕಟ್ಟಿ. ಆಮೇಲೆ ನಮ್ಮ ಬಸವರಾಜು ಅಂಡ್ ಮಲ್ಲೇಶಪ್ಪ, ನಾಗರಾಜು ಇವರೆಲ್ಲ ಕಂಪ್ನಿ ಶುರುವಾಯಿತು. ಅವರು ನಾವು ಮಾಡೋಣ, ಚೆನ್ನಾಗಿ ಮಾಡೋಣ ಅಂತ ಅವರು ಉತ್ಸಾಹ ತುಂಬಿದ್ರು. ಹಂಗಾಗಿ ಅವರ ಸಹಕಾರ ಎಲ್ಲ ವಿಧದಲ್ಲಿ, ಬರೀ ಕೆಲಸದಲ್ಲೇ ಒಂದಲ್ಲ, ಹಣದಲ್ಲೂ ಸಹಾಯ ಮಾಡಿದ್ದಾರೆ ಎಲ್ರೂ ಮಾಡಿ ನಮಗೆ ಎನ್ಕರೇಜ್ ಕೊಟ್ಟವರು ಈ ನನ್ನ 4-5 ಗೆಳೆಯರಿಲ್ಲಿ, ನೀವೆಲ್ಲ ಮಾಡ್ಬಿಡೋಣ, ದೇವಸ್ಥಾನ ಚೆನ್ನಾಗಿ ಮಾಡೋಣ ಅಂತ.
ಇವತ್ತು ರಂಗನಾಥನ ದೇವಸ್ಥಾನ ಚೆನ್ನಾಗಿ ಮಾಡಿದ್ರೆ ಇವರೆಲ್ಲರ ಸಹಕಾರದಿಂದ, ನಮ್ಮ ಊರಿನ ಎಲ್ಲ ಜನಗಳ ಸಹಕಾರದಿಂದ ಮಾಡಿದ್ದೀವಿ. ಅದೇ ಟೈಪು ಈಗ ರೀಸೆಂಟಾಗಿ ಶುರು ಮಾಡಿದ್ವಿ ಅಂಕಾಲಮ್ಮ ದೇವಸ್ಥಾನ. ನಮ್ಮ ಅಕ್ಕ ತಂಗಿಯರು ಬಂದು ಕೇಳ್ಕೊಂಡಾಗ ಇಲ್ಲ ಮುಗಿಸ್ಬಿಡೋಣ, ಚೆನ್ನಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಶುರು ಮಾಡ್ಕೊಂಡ್ವಿ. ಅದಕ್ಕೊಂದು ಕಂಟಿನ್ಯೂ ಮಾಡಿ ಇಲ್ಲೇ ನೋಡ್ಕೊಳ್ಬೇಕು ಅವ್ರ ಕೆಲಸನ ಅಂತ ಹೇಳ್ಬಿಟ್ಟು ಅವರು ಅಷ್ಟು ಜನನು 7 ಜನನೂ ಭಾಳ ಶ್ರದ್ಧೆಯಿಂದ ಕೆಲಸ ಮಾಡಿ ದೇವಸ್ಥಾನ ಈ ಸ್ಥಿತಿ ಬರೋಕ್ಕೆ ಅನುಕೂಲ ಮಾಡಿಕೊಟ್ರು. ಅದ್ರ ಜೊತೆಗೆ ನನಗೇನಂತಂದ್ರೆ ನನ್ನ ಊರಿನ ಎಲ್ಲರೂ ನನಗೆ ಬಹಳ ಸಹಾಯ ಕೊಟ್ಟರು. ನನ್ನ ಹೆಸರು ಊರಲ್ಲಿ ಪ್ರಸಿದ್ಧವಾಗಿದ್ದು ಸಣ್ಣಪ್ಪಯ್ಯ ಅಂತ. ನಾನು ಇದುವರೆಗೂ ಎಲ್ಲ ಕಡೆನೂ ಸಣ್ಣಪ್ಪಯ್ಯ ಅಂತಲೇ ನಮ್ಮ ಊರಿನಲ್ಲಿ ಕರೆಯೋದು. ಆಮೇಲೆ ರಂಗದಾಮಯ್ಯ ಅನ್ನೋದು ಹೆಸರಿತ್ತು. ಡಿಗ್ರಿನೂ BE ಡಿಗ್ರಿನೂ ರಂಗದಾಮಯ್ಯ ಅಂತ ಸರ್ಟಿಫಿಕೇಟ್ ಇದೆ. ಬಾಂಬೆಗೆ ಹೋದಾಗ ರಂಗದಾಮಯ್ಯ ಅಂತ ಇತ್ತು, ನಡೀತಾ ಇತ್ತು. ಫ್ರೆಂಚ್ ಕಲಿಯೋಣ ಅಂತ ಫ್ರೆಂಚ್ ಕ್ಲಾಸ್ಗೆ ಹೋದೆ. ಫ್ರೆಂಚ್ ಕ್ಲಾಸ್ಗೆ ಹೋದಾಗ ಆ ಮೇಡಮ್ ನನ್ನ ಹೆಸರು ಹೇಳಕ್ ಭಾಳ ಒದಾಡ್ತಾ ಇದ್ರು. ಸುಮಾರು 4 ಕ್ಲಾಸ್ನಲ್ಲೇ ನನಗೆ ಬೈದ್ರು, ಏನ್ ಹೆಸರು ಇಟ್ಕೊಂಡಿದ್ಯಾ ಎಲ್ಲ ಅಂತ. ಅದಕ್ಕೋಸ್ಕರ ಆಯ್ತು ಮೇಡಮ್ ಕಡಿಮೆ ಮಾಡ್ತೀನಿ ಹೆಸರು ಅಂತ ಹೇಳ್ಬಿಟ್ಟು ಅವತ್ತಿನ ರಂಗ ಅಂತ ಮಾಡಿಸ್ಕೊಂಡೆ. ಮಹಾರಾಷ್ಟ್ರ ಗೆಜೆಟ್ನಲ್ಲಿ ಅನೌನ್ಸ್ ಮಾಡಿ ಅಲ್ಲಿಂದ ರಂಗ ಅಂತ ಆದೆ. ಹಂಗಾಗಿ ಮಾಸ್ಟರ್ ಡಿಗ್ರಿ ಅದೇ MA ಡಿಗ್ರಿಯಲ್ಲಿ ನನಗೆ ಆಮೇಲೆ PhD ಎಲ್ಲ ರಂಗ ಅಂತ ಸರ್ಟಿಫಿಕೇಟ್ ಬಂತು. ಹಿಂಗಾಗಿ ಬಾಂಬೆಯಿಂದ ನಾನು ರಂಗ ಅಂತ ಆದೆ. ಅದುವರೆಗೂ ಬರೀ ರಂಗದಾಮಯ್ಯನ ಇದ್ದಿದ್ದು. ಇಷ್ಟು ನಾನು ನನ್ನ ಜೀವನದ ದೂತಕ್ಕೂ ಮಾಡಿದ್ದು. ಅದ್ರ ಜೊತೆಗೆ ನಾಗರಾಜ್ ಅವ್ರು ಹೇಳ್ದಂಗೆ ನನ್ನ ತಂದೆ ತಾಯಿಗಳು ಮತ್ತು ನನ್ನ ಅಕ್ಕ ನನ್ನ ಶ್ರೇಯಸ್ಸಿಗೋಸ್ಕರ ಬಹಳ ದುಡಿದವರು. ಸುಮಾರು 4:30 ಎಬ್ಬಿಸ್ರು, ಎದ್ದು ಓದು ಅಂತ. ಆಮೇಲೆ ನನಗೆ ಎಲ್ಲ ಅಡುಗೆನೂ ಕಲಿಸ್ಕೊಟ್ಟಿದ್ದಾರೆ. ಅಡುಗೆ ಮಾಡೋದಕ್ಕೆ ಎಲ್ಲಾನು ಬರುತ್ತೆ ನನಗೆ. ಒಬ್ಬಟ್ಟು ಮಾಡೋದ್ರಿಂದ ಎಲ್ಲ ಕಲಿಸ್ಕೊಟ್ಟಿದ್ದಾರೆ ನನಗೆ. ಹಂಗಾಗಿ ನಾನು ಅಡುಗೆ ಮಾಡ್ಕೊಂಡು ಈಗ ಜೀವನ ಮಾಡ್ತಾ ಇದ್ದೀನಿ ಇವತ್ತಿನ. ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಕಾಲು ಸ್ವಲ್ಪ ಇದಾಗಿದೆ, ಹಂಗಾಗಿ ಅವರು ಮಾಡೋದಕ್ಕಾಗಲ್ಲ. ಹಂಗಾಗಿ ನಾನು ಅಡುಗೆ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿ ಆಗ್ತಾ ಇದೆ. ಹಂಗಾಗಿ ನನ್ನ ಅಕ್ಕ ನನ್ನ ಎಲ್ಲ ಸರ್ವೋಪದಿಗೂ ಅವರೊಬ್ರು ಕಾರಣಕರ್ತರು. ಜೊತೆಗೆ ನಮ್ಮೂರಿನ ಎಲ್ಲರೂ ಚಿಕ್ಕವರಾಗಲಿ ದೊಡ್ಡವರಾಗಲಿ ನನಗೆ ಎಲ್ಲ ಸಹಕಾರ ಕೊಟ್ಟು ನನ್ನ ಅವರ ಒಂದು ಆಶೀರ್ವಾದ ಕೊಟ್ಟು ನನ್ನನ್ನು ಇಷ್ಟು ಮಟ್ಟಿಗೆ ಬೆಳೆಸಿದ್ದಾರೆ. ನನ್ನ ಊರಿನ ಜನಕ್ಕೆ ಮತ್ತು ನನ್ನ ಈ ದೇವರುಗಳಿಗೆ ರಂಗನಾಥ ಸ್ವಾಮಿ ಮತ್ತು ಅಂಕಲಮ್ಮ ಸ್ವಾಮಿಗೆ ವಂದಿಸಿ ನನ್ನ ಎಲ್ಲರಿಗೂ ನಮಸ್ಕಾರ ತಿಳಿಸಿ ಎರಡು ಮಾತು ಮುಗಿಸ್ತೇನೆ.
ಪ್ರೊಫೆಸರ್ ಕೆ ರಂಗ ಅವರು ಇದುವರೆಗೂ ಸಹ ತಮ್ಮ ಜೀವನದ ವೈವಿಧ್ಯಮಯ ಘಟನೆಗಳನ್ನು ವಿವರಿಸಿ, ತಮ್ಮ ವಿದ್ಯಾಭ್ಯಾಸ ಯಾವ ರೀತಿ ಆಯಿತು, ಯಾವ ರೀತಿ ಸರ್ಕಾರಿ ಸೇವೆಗೆ ಸೇರಿದೆ, ಸೇವೆಗೆ ಸೇರಿದ ನಂತರ ಏನೇನಾಯಿತು ಅಂತೇಳಿ ವಿವರವಾಗಿ ತಿಳಿಸಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಜನರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ನಮ್ಮ ಸಮಾಜಮುಖಿ ಟ್ರಸ್ಟ್ನ ಸದಸ್ಯರಾದ ಶ್ರೀ ನಾರಾಯಣ ಅವರು ಎರಡು ಮಾತಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ನಮಸ್ತೆ. ಅಂಕರಾಜನಹಳ್ಳಿ ಗ್ರಾಮಸ್ಥರಿಗೆಲ್ರಿಗೂ ನಮಸ್ತೆ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ತೆ. ನಾನು ಬೆಂಗಳೂರಿನವನು ಮೂಲತಃ. ನಮ್ಮ ಮನೆದೇವರು ಮಿಡಿಗೇಶಿ ಲಕ್ಷ್ಮೀದೇವಿ ಮತ್ತು ರಂಗನಾಥ ಸ್ವಾಮಿ. ಹಂಗಾಗಿ ನಾವು ಬರ್ತಾ ಇದ್ದಾಗ ನಮ್ಗೆ ಈ ಹಿರಿಯರ ಪರಿಚಯ ಆಯಿತು. ನಿಜ ಅಲ್ವಾ? Really great. ಬೆಂಗಳೂರಲ್ಲಿ ಇದ್ಬಿಡ್ತಾರೆ ಈಗಿನ ಕಾಲದಲ್ಲಿ ಜನ. ಏನನ್ನ ಇಷ್ಟು ಅನುಕೂಲ ಸಿಕ್ಬಿಟ್ರೆ ಅವರಾಯ್ತು, ಅವ್ರು ಇದಾಯ್ತು. ಅಂಥದ್ರಲ್ಲಿ ಬಂಗಾರದ ಮನುಷ್ಯನ ತರ ನಿಮ್ಮ ಊರಿಗೆ ಬಂದು ಇಷ್ಟೆಲ್ಲ ಮಾಡಿದ್ದಾರೆ ಅಂದ್ರೆ ಗ್ರೇಟ್. ಇಂಥವ್ರ ವ್ಯಕ್ತಿತ್ವ ಹೇಳೋದಕ್ಕೆ, ನಮಗೆ ಎರಡು ಮಾತು ಆಡೋದಕ್ಕೆ ಈ ಒಂದು ಅವಕಾಶ, ವೇದಿಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ. ಅವರು ಸ್ವರ್ಗಕ್ಕೆ ಹೋಗ್ಬೇಕಾದ್ರೆ ನಾರು ಹೋದಂಗೆ ನಾವು ಬಂದು ವೇದಿಕೆ ಮೇಲೆ ಕೂತಿದ್ದೀವಿ. ಹಂಗಾಗಿ ತುಂಬಾ ನಮಸ್ಕಾರ ಅಂತ ಹೇಳ್ತೀನಿ. ಇನ್ನೇನು ಮಾತಾಡಕ್ಕಾಗಲ್ಲ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ನಾರಾಯಣ ಅವರು ನಮಗೂ ಯಾರಿಗೂ ಪರಿಚಯ ಇರಲಿಲ್ಲ. ಇಲ್ಲಿ ದೇವಸ್ಥಾನಕ್ಕೆ ಬರೋರು, ಹೋಗೋರು, ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬಿಡೋರು. ಆದರೆ ನಾವು ಸಮಾಜಮುಖಿ ಪ್ರತಿಷ್ಠಾನನ ನಮ್ಮ KG ಸಿದ್ದಪ್ಪನವರ ನೇತೃತ್ವದಲ್ಲಿ ಮಾಡಿದ್ವಿ. ಆ ಒಂದು ನೇತೃತ್ವದಲ್ಲಿ ಮಾಡಿರೋ ಈ ಟ್ರಸ್ಟ್ ಈಗ ಮುಂದುವರೆದು ನಡ್ಕೊಂಡು ಹೋಗ್ತಾ ಇದೆ. ಆಗ ಎಲ್ಲರಿಗೂ ಸಹ ಇವರು ಪರಿಚಯ ಆಗಿ, ಅವರು ಸಹ ನಮ್ಮೂರಿನ ಒಬ್ಬ ಸುಪುತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅವರು ಎರಡು ಮಾತುಗಳನ್ನ ಆಡಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಹಾಗೆ ಸನ್ಮಾನ ಕಾರ್ಯಕ್ರಮ ಎಲ್ಲ ಆದಮೇಲೆ ದೇವಸ್ಥಾನದ ಹತ್ರನೇ ಇವತ್ತು ಕೂಡ ನೈಟು ಊಟ ಎಲ್ಲ ಎಲ್ಲರಿಗೂ ಕೂಡ ಅಲ್ಲೇ ಮಾಡಿಸಿದ್ರು. ಹಾಗೆ ನೈಟು ಹೆಸರಾಂತ ವೀರಗಾಸೆ ಕುಣಿತ ಅವ್ರ ತಂಡದಿಂದ ವೀರಗಾಸೆ ಕುಣಿತ ಕೂಡ ಇತ್ತು. ಅದನ್ನು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. Thank you for watching. Thank you all.